ಮಾನ್ಯ ಸಭಾಧ್ಯಕ್ಷರೇ, ವಧಾಗಾರ ಕಾಮಗಾರಿ ಮುಗಿದಿದೆ, ಇನ್ನೂ ಉದ್ಘಾಟನೆ ಆಗಿಲ್ಲ. ಸದ್ಯದಲ್ಲಿ ಉದ್ಘಾಟನೆ ಆಗುತ್ತೆ. ಆದರೆ ಉದ್ಘಾಟನೆಗೆ ಸಂಪೂರ್ಣವಾಗಿ ತಯಾರಿದೆ.
ಹತ್ತು ವರ್ಷ ಆಯ್ತು.
ಫೆಬ್ರವರಿಗೆ ಕಾರ್ಯಾರಂಭ ಮಾಡುವಂಥ ಅದಕ್ಕೆ ಫೆಬ್ರವರಿ ಅಷ್ಟೊತ್ತಿಗೆ ಆ, ಕಾರ್ಯಾರಂಭದ ಘಟ್ಟಕ್ಕೆ ಬಂದಿದೆ. ಸದ್ಯದಲ್ಲೇ ಏನೋ ಒಂದು ರಾಜ್ಯದಲ್ಲಿ ಮೊದಲನೇ ಅಬೆಟರ್ ಆಗಿರೋದ್ರಿಂದ ಏನು ಹೇಳ್ತಾರೆ, ಇದನ್ನ ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅಂಥೇಳಿ ಅವರ ಸಮಯ ಕೇಳಿದ್ದೇವೆ.
ಅದೇ.
ಕೊಟ್ಟ ತಕ್ಷಣ ಇದನ್ನ ಉದ್ಘಾಟನೆ ಮಾಡ್ತೇವೆ. ಮೊದಲನೇದು ಈ ಥರ ಅತ್ಯಾಧುನಿಕವಾದಂತಹ ಆ, ವಧಾಗಾರ ಮಾಡಿರ್ತಕ್ಕಂಥದ್ದು ಸಭಾಪತಿಗಳೇ. ಅನುಕೂಲ ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಮಾಮೂಲಿ ಬೇರೆ ಕಡೆ ಎಲ್ಲ ಅದನ್ನು ನಾವು ಮೆಷಿನ್ ಇಲ್ಲದೆ ಕೈಯಲ್ಲಿ ವಧೆ ಮಾಡೋದ್ರಿಂದ ಅದು ಸೈಂಟಿಫಿಕ್ ಸ್ಟ್ಯಾಂಡರ್ಡ್ಸ್ಗೆ ಬರೋದಿಲ್ಲ. ಅದು ಸುಮಾರು ಕಡೆ ನಾವು ಪ್ಯಾಕ್ ಮಾಡಬೇಕು, ಬೇರೆ ರಾಜ್ಯಕ್ಕೆ ಕಳಿಸ್ಬೇಕು, ಬೇರೆ ದೇಶಕ್ಕೆ ಕಳಿಸ್ಬೇಕು ಅಂದರೆ ಈ ಕೈಯಲ್ಲಿ ಮಾಡುವಂಥ ಮ್ಯಾನ್ಯುವಲ್ ಸಿಸ್ಟಮಲ್ಲಿ ಫೈಟೋಸ್ಯಾನಿಟರಿ ಸ್ಟ್ಯಾಂಡರ್ಡ್ಸು ಮೀಟು ಆಗೋದಿಲ್ಲ, ಅದು ನಾವು ಕಳಿಸ್ಲಿಕ್ಕೆ ಆಗೋದು ಇಲ್ಲ. ಸೊ ಸೈಂಟಿಫಿಕ್ ವಧಾಗಾರ ಮಾಡುವುದರಿಂದ ಆ, ಗುಣಮಟ್ಟ ಕಾಪಾಡ್ಬೋದು ಹಾಗೂ ಅದನ್ನು ಅಲ್ಲೇ ಪ್ಯಾಕ್ ಮಾಡಿ ಎಲ್ಲಿಗೆ ಬೇಕಾದರೂ ನಾವು ರಾಜ್ಯದ ಒಳಗೆ, ರಾಜ್ಯದ ಹೊರಗೆ ಎಲ್ಲಿಗೆ ಬೇಕಾದರೂ ಕಳಿಸ್ಬೋದು. ಸೊ ಈ ಸೈಂಟಿಫಿಕ್ಕಲ್ಲಿ ಆದಾಗ ಒಳ್ಳೊಳ್ಳೆ ನಾಳೆ ಫೈವ್ ಸ್ಟಾರ್ ಹೋಟ್ಲಿಗೆ ನಾವು ಸಪ್ಲೈ ಮಾಡಬೇಕು ಅಂದರೆ ಮಿನಿಮಮ್ ಸ್ಟ್ಯಾಂಡರ್ಡ್ಸು ಇರಬೇಕಾಗತ್ತೆ. ಸೊ ಇದು ಮಾನ್ಯ ಸಭಾಪತಿಯವರೇ ಒಂದು ಇಪ್ಪತ್ತು ವರ್ಷದಿಂದ ಬೇಡಿಕೆ ಇದು. ಆಧುನಿಕ ವಧಾಗಾರ ಮಾಡಬೇಕು ಅನ್ನುವಂಥದ್ದು ಭಾಳ ಹಳೇ ಬೇಡಿಕೆ, ಅಂತಿಮವಾಗಿ ಒಂದು ಕಾರ್ಯರೂಪಕ್ಕೆ ಬಂದಿದೆ. ಸೊ ಇದು ಅನುಕೂಲ ಅನಾನುಕೂಲ ನೋಡಿಕೊಂಡು ಮುಂದೆ ಇನ್ನೂ ಈ ಥರದ್ದು ಹೆಚ್ಚಿಗೆ ಮಾಡುವಂಥದ್ರ ಕಡೆಗೂ ಕೂಡ ಗಮನ ಕೊಡ್ಬೋದು. ಖಂಡಿತವಾಗಿ ಇದು ರೈತರಿಗೆ ಅನುಕೂಲ ಆಗುತ್ತೆ. ನೀವು ನೇರವಾಗಿ ಏನು ಅನುಕೂಲ ಅಂದರೆ, ಮಾರ್ಕೆಟಲ್ಲಿ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬಂದರೆ ಅದು ರೈತರಿಗೂ ಅನುಕೂಲ ಆಗುತ್ತೆ, ಮಾರಾಟನೂ ಹೆಚ್ಚಾಗುತ್ತೆ, ಫಾಸ್ಟಾಗಿನೂ ಕೆಲಸ ಆಗುತ್ತೆ. ಈಗ ತಾವೇ ಯೋಚನೆ ಮಾಡಿ, ಸಾವಿರದ ಐನೂರು ಕುರಿಯನ್ನು ಮೇಕೆಯನ್ನು ನಾವು ವಧೆ ಮಾಡಿ ಕ್ಲೀನ್ ಮಾಡಿ ಪ್ಯಾಕ್ ಮಾಡಬೇಕು ಅಂದರೆ ಎಷ್ಟು ಸಮಯ ಆಗ್ತಿತ್ತು. ಅದನ್ನು ಈಗ ಫ್ಯಾಕ್ಟ್ರಿಯಲ್ಲಿ ಮಾಡುವುದರಿಂದ ಸೈಂಟಿಫಿಕ್ ಆಗು ಆಗುತ್ತೆ, ಹೈ ಸ್ಟ್ಯಾಂಡರ್ಡು ಇರುತ್ತೆ, ಭಾಳ ಸರಳವಾಗಿಯೂ ಕೆಲಸ ಆಗುತ್ತೆ. ಮಾರ್ಕೆಟನ್ನು ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ, ನಮ್ಮ ಕುರಿ ಮಾಂಸಕ್ಕೆ ಮಾರುಕಟ್ಟೆಯನ್ನು ವಿಸ್ತರಣೆ ಮಾಡಲಿಕ್ಕೆ ಇದು ಭಾಳ ಅನುಕೂಲ ಆಗುತ್ತೆ ಸಭಾಪತಿಯವರೇ. ಸೊ ಹಾಗಾಗಿ ಆ, ಖಂಡಿತ ಇದು ರೈತರಿಗೆ ಅನುಕೂಲ ಆಗುತ್ತೆ. ಟೆಂಡರ್ ಮುಖಾಂತರ, ಪಿ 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 ಮುಖಾಂತರ ನಾವು ಕೊಟ್ಟಿದ್ದೇವೆ. ಸೊ ನೋಡೋಣ, ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸರ್ಕಾರಕ್ಕೂ ಒಂದು ಟ್ರಯಲ್ ಇದು. ಇದರಲ್ಲಿ ನೀವು ಹೇಳ್ದಂಗೆ ಅವ್ರದ್ದು ಕ ನಾಳೆ ಇದರಲ್ಲಿ ಏನೋ ಅವ್ರಿಗೆ ಲಾಭ ಇದೆಯೋ ನಮಗೆ ಲಾಭ ಇದೆಯೋ ಅವ್ರಿಗೆ ನಷ್ಟ ಇದೆಯೋ ನೋಡಿಕೊಂಡು ನೆಕ್ಸ್ಟ್ ಬೇಕಾದರೆ ಪಿ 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 ಮಾಡೆಲನ್ನು ಇನ್ನಷ್ಟು ಹೆಚ್ಚಿಗೆ ಮಾಡೋದ್ರ ಕಡೆಗೂ ಇದರ ಅನುಭವ ನೋಡ್ಕೊಂಡು ತೀರ್ಮಾನ ಮಾಡ್ತೇವೆ ಸರ್. ಶಿರಾ ತಾಲೂಕಿಗೆ ಹೆಚ್ಚಿನ ಪ್ರೋತ್ಸಾಹ ಘಟಕಗಳನ್ನು, ಯೂನಿಟ್ಸನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಅವರು ಕೇಳೋದು ಸರಿ ಇದೆ. ನಾನು ಕೂಡ ಅಧಿಕಾರಿಗಳಿಗೆ ಹೇಳ್ತೇನೆ, ಬರುವ ವರ್ಷದಿಂದ ಶಿರಾ ತಾಲೂಕಲ್ಲಿ ಸ್ವಾಭಾವಿಕವಾಗಿ ಹೆಚ್ಚಿನ ಕುರಿ ಸಾಕುವಂಥ ವ್ಯವಸ್ಥೆ ವಾಡಿಕೆ ಇರೋದ್ರಿಂದ ಖಂಡಿತವಾಗಿ ಅವ್ರ ತಾಲೂಕಿಗೆ ಹೆಚ್ಚಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಸಭಾಪತಿಗಳೇ. ಎರಡನೇದು, ರಾಜ್ಯದಲ್ಲಿ ಸಭಾಪತಿಯವರೇ, ನಾವು ಕೂಡ ನಮ್ಮ ಮನೆಯಲ್ಲಿ ನಾವು ಕುರಿ ಸಾಕ್ತೇವೆ, ನಮ್ಮ ತಾಯಿನೂ ಕುರಿ ಸಾಕಿದ್ದಾರೆ, ನೂರಿಪ್ಪ ನೂರಿಪ್ಪತ್ತು ಕುರಿ ನಮ್ಮ ಮನೆಯಲ್ಲೂ ಕೂಡ ಇದೆ. ಇರೋದ್ರಲ್ಲಿ ಇಡೀ ನಾವು ಎಂಟ್ ಸಂಪೂರ್ಣ ಕೃಷಿ ವಲಯ ತೆಗೆದುಕೊಂಡ್ರೆ ಮೀನುಗಾರಿಕೆ, ತೋಟಗಾರಿಕೆ, ಕೃಷಿ, ಅಗ್ರಿಕಲ್ಚರು, ಹಾಲು ಉತ್ಪಾದನೆ, ಕೋಳಿ ಸಾಕಾಣಿಕೆಯಿಂದ ಹಿಡಿದು ಕುರಿವರೆಗೆ ಇಷ್ಟೂ ಚಟುವಟಿಕೆಗಳ ಪೈಕಿ ಅಷ್ಟೋ ಇಷ್ಟೋ ಸ್ವಲ್ಪ ಹೆಚ್ಚಿಗೆ ಲಾಭಾಂಶ ಇರೋದು ಕುರಿ ಸಾಕಾಣಿಕೆಯಲ್ಲೇ. ನಾನು ಸ್ವಂತ ರೈತನಾಗೂ ಹೇಳ್ತಾ ಇದ್ದೇನೆ, ರಾಜಕೀಯ ಅನುಭವದಲ್ಲೂ ಕೂಡ ಹೇಳ್ತಾ ಇದ್ದೇನೆ. ಹಾಗಾಗಿ ಇರೋದ್ರಲ್ಲಿ ಸ್ವಲ್ಪ ಬೆಟರ್ ಅಂದರೆ ಕುರಿ ಸಾಕಾಣಿಕೆ. ಅದಕ್ಕೆ ಸರ್ಕಾರನೂ ಕೂಡ ಏನು ಪ್ರೋತ್ಸಾಹ ಮಾಡಬೇಕು ಅದಕ್ಕೆ ನಾವು ಬದ್ಧ ಇದ್ದೇವೆ. ಅವರು ಇನ್ನೊಂದು ಪ್ರಶ್ನೆ ಹೇಳಿದ್ದಾರೆ ಅಥವಾ ಆತಂಕ ಹೇಳಿದ್ದಾರೆ, ಬೇರೆ ಕಡೆ ಹೋದಾಗ ಕುರಿ ಸಾಕೋರ ಮೇಲೆ ಪೊಲೀಸ್ ಕೇಸ್ ಆಗ್ತಾ ಇದೆ ಅಂತ. ಇದು ಖಂಡಿತ ನಮ್ಮ ಗಮನಕ್ಕೆ ಬಂದಿಲ್ಲ. ಅವರು ಏನೋ ಅಂತ ಉದಾಹರಣೆ ಇದ್ದರೆ ಕೊಟ್ಟರೆ ನಾವು ಅದು ಅಧಿಕಾರಿಗಳ ಜೊತೆ ಅಲ್ಲಿ ಸ್ಥಳೀಯವಾಗಿ ಮಾತಾಡಿ ಖಂಡಿತವಾಗಿ ನಾವು ಅದನ್ನು ತಗೊಳ್ತೇವೆ, ಅದು ಮಾತಾಡ್ತೇವೆ. ಮುಂದುವರೆದು ಇಲಾಖೆಯಲ್ಲಿ ಈ ಕುರಿಗಾಹಿಗಳ ಮೇಲೆ ಆಗುವಂಥ ಏನಾದರೂ ಹಲ್ಲೆಗಳು, ಅತ್ಯಾಚಾರಗಳನ್ನು ತಪ್ಪಿಸ್ಲಿಕ್ಕೆ ಒಂದು ಕಾನೂನನ್ನು ಕೂಡ ಮಾಡಬೇಕು ಅನ್ನುವಂಥ ವಿಚಾರನೂ ಕೂಡ ಸರ್ಕಾರದಲ್ಲಿ ಇದೆ ಸಭಾಪತಿಯವರೇ. ಅದನ್ನು ಆದಷ್ಟು ಶೀಘ್ರ ಕಾನೂನಿಗೂ ನಾವು ಮುಂದೆ ಹೆಜ್ಜೆಯನ್ನು ಇಡ್ತೇವೆ.